Gulbarga ಜಿಲ್ಲೆಯಲ್ಲಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಎಲ್ಲಿಯೂ ಸಮರ್ಪಕವಾಗಿ ಜಾರಿ ಆಗ್ತಿಲ್ಲ. ಅಲ್ಲದೆ ಇವತ್ತು ಕೆಲವು ಪಂಚಾಯತ್ಗಳಲ್ಲಿ ಉದ್ಯೋಗ ಖಾತ್ರಿ ಕೆಲಸ ಬೇಕಂತ ಹೋರಾಟ ಮಾಡಿ ಕೆಲಸ ತಗೊಂಡ್ರ ಅಲ್ಲಿ ಬಾಕಿ ವೇತನ ಪಾವತಿನೇ ಆಗಿಲ್ಲ. 2-3 ತಿಂಗಳಾಯ್ತು, 2 ವಾರ, 3 ವಾರ, 4 ವಾರ, 5 ವಾರ ಹಿಂಗೆಲ್ಲ ನಮ್ಮ ಕೂಲಿಕಾರ ಕೆಲಸ ಮಾಡ್ಯಾರ. ಅವ್ರ ವೇತನನೇ ಪಾವತಿ ಇಲ್ಲ, ದುಡ್ಡು ಬಜೆಟ್ ಇಲ್ಲ ಅಂತ ಹೇಳ್ತಾರೆ. ಕೆಲವೊಂದ್ ಕಡೆ ಕೆಲಸ ಮಾಡಿ ಅವು ಮಾಡಿದ್ರು ಕೂಡ ಇವತ್ತ ನಮ್ಮಲ್ಲಿ ಚಂದನಕೇರ, ಚಿಂಚೋಳಿ ತಾಲೂಕು ಚಂದನಕೇರ ಗ್ರಾಮ ಪಂಚಾಯತಿಯಲ್ಲಿ ಅಲ್ಲಿ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡಿದ್ದಾರೆ. ಆ ಕೆಲಸ ಮಾಡಿದ ಕೂಲಿಕಾರರಿಗೆ ಕೂಲಿ ಎಷ್ಟು ಹಾಕ್ಯಾರ ಅಲ್ಲಿಂದ ಅಂದ್ರೆ 50 ರೂಪಾಯಿ, ಕೆಲವು ಮಂದಿಗೆ 70 ರೂಪಾಯಿ, ಕೆಲವು ಮಂದಿಗೆ 100 ರೂಪಾಯಿ, ಈ ರೀತಿ ಇವ್ರು ಕೂಲಿ ಹಾಕೋದು ಅಂದ್ರೇನು, ಕೂಲಿಕಾರರು ಕೆಲಸ ಮಾಡ್ಲಾರ್ದೇನೆ ಕೋಟ್ಯಾಂತರ ರೂಪಾಯಿ ಒಂದ್ ಕಡೆ ಲೂಟ್ ಮಾಡ್ತಾರ. ಕೂಲಿ ಮಾಡಿದವರಿಗೆ ಕಡಿಮೆ ಪಗಾರ ಹಾಕಿ ಅವ್ರಿಗೆ ಮುಂದೆ ಕೆಲ್ಸಕ್ಕೆ ಬರಬಾರ್ದಮ್ಮ ನೇತ್ ಅವ್ರದ್ದು. ನೇತ್ ಅವ್ರದ್ದು ಏನದ ವಿಚಾರ ಅಂದ್ರೆ ಕೆಲ್ಸಕ್ಕೆ ಬರಬಾರ್ದು ಕೂಲಿಕಾರ ನಮ್ಮ ಉದ್ದೇಶದಿಂದ ಅಧಿಕಾರಿಗಳು ಈ ರೀತಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಹೇಳ್ತೇವೆ, ಅಲ್ಲಿ ಯಾರು ಅವ್ರ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಜರಿ ಹಾಕೋರ ಅವ್ರ ಬಗ್ಗೆ ತನಿಖೆ ಮಾಡ್ರಿ. ಅಲ್ಲಿ ಅದ್ರ ಬಾಜುನೇ ಒಂದ್ ಕಡೆ ಸೈಡ್ನಾಗ 15 ಲಕ್ಷ ರೂಪಾಯಿ ಲೂಟ್ ಮಾಡಿಬಿಟ್ರೆ, 15 ಲಕ್ಷ ರೂಪಾಯಿ ತೆಗ್ಗೊಡ್ದು ಒಂದ್ ಕೆಲಸ ಮಾಡಿಲ್ಲ. ಅಲ್ಲಿ ಕಾಂಟ್ರಾಕ್ಟರ್ಗಳಿಗೆ ಕೊಡ್ತಾರೆ, ಗುತ್ತೇದಾರಗಳಿಗೆ, ಗ್ರಾಮ ಪಂಚಾಯತಿ ಮೆಂಬರ್ಗಳೆಲ್ಲ ಹೋಗಿ ಕೆಲಸ ಮಾಡ್ತಾರೆ, ಅವ್ರದ್ದು ಪೂರ್ತಿ ಪೇಮೆಂಟ್ ಬರ್ತದೆ. ನಮ್ ಕೂಲಿಕಾರ ಮಾಡಿದ್ದು 50 ರೂಪಾಯಿ 100 ರೂಪಾಯಿ ಭಿಕ್ಷೆ ಹಾಕಿದಂಗೆ ಹಾಕಿ ನಮ್ಮವರಿಗೆ ಪ್ರಾಬ್ಲಮ್ ಸಮಸ್ಯೆ ಮಾಡ್ತಾ ಇದ್ದಾರೆ. ಅಂತ ಅಧಿಕಾರಿಗಳಿಗೆ ಸೇವೆಯಿಂದ ಅಮಾನತ್ ಮಾಡಬೇಕು. ಅದು ಗಂಭೀರವಾಗಿ ಪರಿಗಣಿಸ್ಬೇಕು ಜಿಲ್ಲಾಡಳಿತ. ಎಲ್ಲೋ ಇಲ್ಲ ಕೂಲಿ ಮಾಡೋರಿಗೆ ಅವ್ರಿಗೆ ನಕಲಿ ಮಾಡ್ತಾರೆ ಅಂದ್ರೆ ಸರಿಯಾದ ಕ್ರಮ ಅಲ್ಲ. ಈಗ ಕೂಡ್ಲಿ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬ ಒಳ್ಳೆ ಅಧಿಕಾರಿ, ಜಲನಯನ ಅಧಿಕಾರಿ, ಬಹಳಷ್ಟು ಮಂದಿ ನಮ್ಮ ಕೂಲಿಕಾರರಿಗೆಲ್ಲ ಕೆಲಸ ಕೊಟ್ಟಿದ್ದಾನೆ. ಹೋದ ವರ್ಷ ಈ ವರ್ಷ ಬೇರೆ ಬೇರೆ ಪಂಚಾಯತ್ ಅವ್ ಮೊದಲು ಕೂಡ ಶಾಬಾದು, ಚಿತ್ತಾಪುರ ಎಲ್ಲ ಕಡೆ ಕೆಲಸ ಮಾಡಿದಾನೆ. ಒಳ್ಳೆ ಅಧಿಕಾರಿ, ಕೂಲಿಕಾರರ ಬಗ್ಗೆ ಅವ್ರಿಗೆ ಗೌರವ ಇದೆ. ಕೂಲಿ ಕೆಲಸ ಮಾಡ್ತಾರಂದ್ರೆ ಅವರಿಗೆಲ್ಲ ಕೆಲಸ ಕೊಡೋದು, ಅವ್ರಿಗೆ ಟೈಮಿಗೆ MIS ಮಾಡೋದು, ಪೇಮೆಂಟ್ ಹಾಕ್ಸೋದು ಎಲ್ಲ ಪ್ರಯತ್ನ ಮಾಡ್ತಾನೆ. ಅಂತ ಅಧಿಕಾರಿಗೆ ಅಲ್ಲಿನ ಗ್ರಾಮ ಪಂಚಾಯತಿ ಮೆಂಬರ್ಗಳು ಇವರು ಬರೇ ಕೂಲಿಕಾರರಿಗೆ ಕೆಲಸ ಕೊಡ್ತಾನೆ, ಇವ ನಮಗ್ ಕೊಡಲ್ಲ ಅಂತೇಳಿ ಅಲ್ಲಿಂದ ಅವನಿಗೆ ವಿಕಾಸ್ ಅಂತೇಳಿ ಒಬ್ಬ ಜಲನಯನ ಅಧಿಕಾರಿ ಅವ್ರಿಗೆ ಅಲ್ಲಿಂದ ವರ್ಗಾವಣೆ ಮಾಡ್ಯಾರ. ಅದಕ್ಕಾಗಿ ಆ ವರ್ಗಾವಣೆ ಮಾಡಬಾರ್ದು ಅಂತೇಳಿ ನಮ್ಮ ಕೂಲಿಕಾರ ಸಂಘ ಅವ್ರಿಗೆ ಮೊದಲೇ ಒಂದು ವಾರದ ಮೊದಲೇ ಒಂದು ಮನವಿನೂ ಕೊಟ್ಟದ. ಆದ್ರೂ ಕೂಡ ಅಂತ ಒಂದು ಒಳ್ಳೆ ಅಧಿಕಾರಿಗೆ ವರ್ಗಾವಣೆ ಮಾಡಿದನ್ನು ವಿರೋಧಿಸ್ತೇವೆ. ಅಲ್ಲದೆ ಆ ವರ್ಗಾವಣೆ ರದ್ದು ಮಾಡಿ ಅವ್ರಿಗೆ ಅಲ್ಲೇ ಮುಂದುವರಿಸ್ಬೇಕು. ಯಾಕಂದ್ರೆ ಅದು ಪೂರ್ತಿ ಆ ಏರಿಯಾದಾಗ ಬಹಳಷ್ಟು ಕೂಲಿಕಾರರಿಗೆ ಬಟ್ ಪರ ಇರೋ ಅಂತ ಅಧಿಕಾರಿಗೆ ಓಡಿಸ್ತಾರಂದ್ರ ಮತ್ತೆ ಅದು ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಕಾರವಾರ ಮಾಡಿ ಅಲ್ಲಿ ಕೂಲಿ ಕೆಲಸ ಮಾಡಲ್ಲ. ಅದಕ್ಕಾಗಿ ನಾವು ಪ್ರಮುಖ ಬೇಡಿಕೆ ಏನಂತಂದ್ರೆ, ಈ ಏನದ ಚಂದನಕೇರದಾಗ ಆದಂತ ಅವ್ಯವಹಾರ ಸೀದಾ ಮಾಡ್ರಿ, ಎಲ್ಲ ನಮ್ಮ ಕೂಲಿಕಾರರಿಗೆ ಕೆಲಸ ಕೊಡ್ರಿ. ಕೆಲಸ ಈಗ ಮಳೆಗಾಲ ಬಂದದ, ಈಗ ಯಾವ್ದು ಕೆಲಸ ಬೇರೆ ನಡೆಯಲ್ಲ ಅಂತ ಅವ್ರ ಅಧಿಕಾರಿಗಳು ಹೇಳ್ತಾರೆ. ಹೌದು, ನಡೆಯಲ್ಲ. ಅರಣ್ಯ ಇಲಾಖೆ ಎಲ್ಲಾ ತಾಲೂಕಿನಲ್ಲಿ ಕೆಲಸ ಮಾಡ್ಬೋದು. ಯಾಕೆ ಮಾಡಲ್ಲ ಅವ್ರು? ಅರಣ್ಯ ಇಲಾಖೆಯವರು ಎಲ್ಲಿ ಗಿಡ ಹಚ್ಚಲ್ಲ, ಅದಕ್ಕೆ ಎಲ್ಲಿ ನೀರ್ ಹಾಕಲ್ಲ, ಎಲ್ಲಿ ಬೆಳೆಸಲ್ಲ. ಆದ್ರೆ ನಮ್ಮವರು ಕೂಲಿಕಾರರು ಇವತ್ತು ರೋಡಿಗೆ ಮತ್ತೆ ಎಲ್ಲರೂ ಸರ್ಕಾರಿ ಜಮೀನಿದ್ದಲ್ಲಿ ಗಿಡಗಳು ಹಚ್ಚೋ ಕೆಲಸ ಅವ್ರು ಮಷಿನ್ ಹಚ್ಚಿ ಮಾಡ್ತಾರ, ಅದು ಬಂದ್ ಮಾಡ್ಬೇಕು ಅರಣ್ಯ ಇಲಾಖೆಯವರು. ನಮ್ಮ ಕೂಲಿಕಾರರ ಮೂಲಕನೇ ಕೆಲಸ ಮಾಡಿದ್ರೆ ನಮ್ಮೂರಿಗೆ ಕೆಲಸ ಸಿಗ್ತದೆ. ಈಗ ಬಿತ್ತನೆ ಶುರು ಆದ್ರೂ ಕೂಡ ಎಲ್ಲಿ ಕೆಲಸ ಅವ್ರ ರೈತರಿಗೆ ಎಲ್ಲಿ ಇಲ್ಲ, ಎಲ್ಲ ಟ್ರಾಕ್ಟರ್ಲಿಂದ ಬಿತ್ತಾರ, ಮಷಿನರಿ ಕೆಲಸನೇ ಅದ ಅಲ್ಲಿ. ನಮ್ಮಲ್ಲಿ ಹಳ್ಳಿಯಾಗ ಎಲ್ಲಿ ಗ್ರಾಮೀಣ ಪ್ರದೇಶದಾಗ ಈ ಮಳೆ ಬಂದ್ರೂ ಕೂಡ ಎಲ್ಲಿ ಕೆಲಸ ಸಿಗ್ತಾ ಇಲ್ಲ. ಅದಕ್ಕೆ ಎಲ್ಲಾ ಗ್ರಾಮ ಪಂಚಾಯತಿಯಲ್ಲಿ ಅರಣ್ಯ ಇಲಾಖೆಯವರು ಕೂಡಲೇ ಒತ್ತಾಯ ಮಾಡ್ಬೇಕು, ಒತ್ತಾಯ ಮಾಡ್ತೀವಿ. ಈ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ನವ್ರು ಅವ್ರಿಗೆ ಕರೆಸಿ ಎಲ್ಲಾ ಗ್ರಾಮ ಪಂಚಾಯತಿಯಲ್ಲಿ ಅರಣ್ಯ ಇಲಾಖೆ ಕೆಲಸ ಕೂಡಲೇ ಪ್ರಾರಂಭ ಮಾಡ್ಬೇಕಂತ ಈ ಒಂದು ಹೋರಾಟ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ.